ನಗರದಲ್ಲಿ ಇದೇ 7ರಿಂದ ಝೂ ಪಾರ್ಕ್ ಪ್ರಾರಂಭ. ಸುದ್ದಿಯ ವಿವರ: ಕೋಲಾರ ನಗರದ ಪವನ್ ಕಾಲೇಜ್ ಮೈದಾನದ ಹತ್ತಿರ ಟೊಮೆಟೊ ಮಾರ್ಕೆಟ್ ಹಿಂದೆ ಲಂಡನ್ ಬ್ರಿಡ್ಜ್ ಎಕ್ಸೊಟಿಕ್ ಲೈವ್ ಬರ್ಡ್ಸ್ ಮತ್ತು ಪೆಟ್ಸ್ ಝೂ ಪಾರ್ಕ್ ಇದೇ ತಿಂಗಳ 7ನೇ ತಾರೀಖಿನ ಭಾನುವಾರ ಸಂಜೆ ಪ್ರಾರಂಭವಾಗಲಿದೆ ಎಂದು ಝೂ ಪಾರ್ಕ್ನ ಮಾಲೀಕ ಅಂಜುಂ ತಿಳಿಸಿದರು. ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಝೂ ಪಾರ್ಕ್ನಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರು ಹಾಗೂ ಕುಟುಂಬ ಸಮೇತ ಆಟ ಆಡಲು ಹಾಗೂ ತಿಂಡಿ ತಿನಿಸುಗಳನ್ನು ಸವಿಯಲು ಮತ್ತು ಅನೇಕ ರೀತಿಯ ಅಲಂಕಾರಿಕ ವಸ್ತುಗಳನ್ನು ವ್ಯಾಪಾರ ಮಾಡಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ವಿಶೇಷ ಆಕರ್ಷಣೆಯಾಗಿ ಜೀವಂತ ವಿಲಕ್ಷಣ ಪಕ್ಷಿಗಳು, ಲಂಡನ್ ಸೇತುವೆಯ ಪ್ರತಿರೂಪ, ಅಮ್ಯೂಸ್ಮೆಂಟ್ ರೈಡ್ಗಳು, ಕಿಡ್ಸ್ ಪ್ಲೇ ಝೋನ್, ಬೃಹತ್ ಆಹಾರ ಮೇಳ, ಗ್ರಾಹಕ ಮಳಿಗೆಗಳು ಇರಲಿವೆ ಎಂದರು. ಪ್ರತಿದಿನ ಸಂಜೆ 4:30ರಿಂದ ರಾತ್ರಿ 10 ಗಂಟೆಯವರೆಗೆ ಪ್ರದರ್ಶನ ಇದ್ದು ಪ್ರವೇಶ ದರ ಕೇವಲ 60 ರೂ ಇರುತ್ತದೆ. 3 ವರ್ಷದವರೆಗಿನ ಮಕ್ಕಳಿಗೆ ಉಚಿತ ಪ್ರವೇಶ ಇರುತ್ತದೆ ಎಂದು ಮಾಹಿತಿ ನೀಡಿದರು. ಜಿಲ್ಲೆಯ ಹಾಗೂ ತಾಲೂಕಿನ ಜನತೆ ಸಿಕ್ಕಿರೋ ಉತ್ತಮ ಅವಕಾಶವನ್ನು ಬಳಸಿಕೊಂಡು ಸಂತೋಷ ಪಡುವುದಲ್ಲದೆ ನಮ್ಮನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು.
ಲಂಡನ್ ಸೇತುವೆಯ ಪ್ರತಿಕೃತಿಯನ್ನು ವೀಕ್ಷಿಸಲು ಇಂದೇ ಬನ್ನಿ. ಲೈವ್ ಎಕ್ಸಾಟಿಕ್ ಪಕ್ಷಿಗಳ ಸೌಂದರ್ಯವನ್ನು ನೋಡಿ, ಅಮ್ಯೂಸ್ಮೆಂಟ್ ರೈಡ್ಗಳ ಥ್ರಿಲ್ ಅನ್ನು ಅನುಭವಿಸಿ, ಮಕ್ಕಳ ಆಟದ ವಲಯದಲ್ಲಿ ನಿಮ್ಮ ಮಕ್ಕಳನ್ನು ತೊಡಗಿಸಿಕೊಳ್ಳಿ ಮತ್ತು ಫುಡ್ ಕೋರ್ಟ್ಗಳಲ್ಲಿ ಉತ್ತಮ ಆಹಾರವನ್ನು ಸೇವಿಸಿ ಮತ್ತು ವಿವಿಧ ರೀತಿಯ ವ್ಯಾಪಾರ ಶ್ರೇಣಿಯ ಸ್ಟಾಲ್ಗಳನ್ನು ಅನ್ವೇಷಿಸಿ. ಈ ಉತ್ಸಾಹವನ್ನು ಪಡೆಯಲು ಇಂದೇ London Bridge Exotic Live Birds and Pets Zoo ಪಾರ್ಕ್ಗೆ ಭೇಟಿ ನೀಡಿ.
ಬೇಸಿಗೆ ರಜದಲ್ಲಿ ನಿಮ್ಮ ಕೋಲಾರ ಜನಕ್ಕೆ ಎಲ್ಲ ಬ್ಯಾಂಗ್ಳೂರ್ ಗಿಂಗ್ಳೂರು ಹೋಗಿ ನೋಡಬೇಕಾಗತ್ತೆ. ಈ ಥರ ಎಂಟರ್ಟೈನ್ಮೆಂಟು, ಅಮ್ಯೂಸ್ಮೆಂಟ್ ಆಗಲಿ, ಝೂ ಪಾರ್ಕ್ ಆಗಲಿ, ಮೈಸೂರಿಗೆ ಹೋಗಬೇಕು ಝೂ ನೋಡೋಕ್ಕೆ, ಅಮ್ಯೂಸ್ಮೆಂಟ್ ಆಡೋಕ್ಕೆ ಬೆಂಗ್ಳೂರಿಗೆ ಹೋಗಬೇಕು. ನಾವು ನಿಮ್ಮ ನಗರದಲ್ಲಿ ಎಲ್ಲ ಜನತೆಗೆ, ಎಲ್ಲ ಮೀಡಿಯಮ್ ಕ್ಲಾಸು ಎಲ್ಲರಿಗೂ ಆಗೋ ಥರ ತಂದಿದ್ವಿ. ಅಷ್ಟು ದೂರ ಹೋಗ್ಬೇಕಾದ್ರೆ ದುಡ್ಡಿರೋರು ಮಾತ್ರ ಹೋಗ್ತಾರೆ. ಇಲ್ಲಿ ದುಡ್ಡು ಇಲ್ಲದೆ ಇರೋರು, ಮೀಡಿಯಮ್ ಕ್ಲಾಸು ಎಲ್ಲ ವರ್ಗದವರು ಇಲ್ಲಿ ಬಂದು ನಮ್ಮ ಹತ್ರ ನೋಡಿ ಕೇವಲ 60 ರೂಪಾಯಿ ಎಂಟ್ರೆನ್ಸಲ್ಲಿ ಎಲ್ಲ ನೋಡ್ಬೋದು. ಆ ಥರ ಎಲ್ಲ ನಾವು ಅನಿಮಲ್ಸ್ ಇದೆ, ಪೆಟ್ ಅನಿಮಲ್ಸು, ಮಕ್ಕಳ ಆಟ ಆಡೋಕ್ಕೆ item, amusement, giant wheel, break dance ಎಲ್ಲ ಇಟ್ಟಿದ್ವಿ. ಆಮೇಲೆ ಸೆಲ್ಫಿ ಶೋ ಇದೆ, ಲಂಡನ್ ಬ್ರಿಡ್ಜ್ ಇದೆ, ಎಲ್ಲ ಈ ಥರ ವಿವಿಧ ಆಟಗಳೆಲ್ಲ ಇದೆ.
ಕುಟುಂಬ ಸಮೇತ ಬರಬೇಕು.
ಸರ್, ಯಾವಾಗ ಪ್ರಾರಂಭ ಆಗುತ್ತೆ? ಯಾವತ್ತು?
ಈ ಭಾನುವಾರದಿಂದ ಪ್ರಾರಂಭ ಆಗುತ್ತೆ.
ಟೈಮಿಂಗ್ಸ್ ಹೇಳಿ ಸರ್.
ಟೈಮಿಂಗ್ಸು 4:30ರಿಂದ 10 ಗಂಟೆವರೆಗೂ.
ಸಂಜೆ
ಸಂಜೆ 4ರಿಂದ 10 ಗಂಟೆವರೆಗೂ.
ಹ್ಞೂ,
ಕುಟುಂಬ ಸಮೇತ ಬರ್ಬೋದಾ?
ಕುಟುಂಬ ಸಮೇತ ಎಲ್ಲರ ಮಕ್ಕಳಿಂದ ಎಲ್ಲ ಬಂದು ಎಲ್ಲರಿಗೂ ಆಟ ಆಡ್ಬೋದು.
ಮಕ್ಕಳಿಗೂ ಗೇಮ್ಸ್ ಅವೆಲ್ಲ ಇದೆಯಾ ಸರ್?
ಎಲ್ಲ ಇದೆ, ಮಕ್ಕಳಿಂದ ದೊಡ್ಡವ್ರಿಗೆ ಎಲ್ಲ ಆಟ ಆಡೋ ಐಟಮ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಫುಡ್ ಇದೆ, ಪರ್ಚೇಸಿಂಗ್ ಇದೆ, ಎಲ್ಲ ಇದೆ.
ಪ್ರವೇಶ ಶುಲ್ಕ?
ಏನು ಸರ್? 60 ರೂಪಾಯಿ.
ಮಕ್ಕಳಿಗೆ
ಮಕ್ಕಳಿಗೆ 3 ವರ್ಷದ ಮಕ್ಕಳವರೆಗೂ ಫ್ರೀ ಇದೆ. 3 ಮಕ್ಕಳ ವರ್ಷದ ಮೇಲೆ ಮೇಲ್ಪಟ್ಟ ಟಿಕೆಟ್.
ವ್ಯವಸ್ಥೆ.
ಸ್ಕೂಲ್ ಇಲ್ವಲ್ಲ ಇವಾಗ, ಸ್ಕೂಲ್ ಇದ್ರೆ ನಾವು ಪಾಸ್ ಕೊಡ್ತಾ ಇದ್ವಿ. ಸ್ಕೂಲ್ ಇಲ್ವಲ್ಲ, ಸ್ಕೂಲ್ ಇದ್ದಾಗೆಲ್ಲ ನಾವು ಪಾಸ್ ಕೊಡ್ತೀವಿ, ಡಿಸ್ಕೌಂಟ್ ಪಾಸ್ ಕೊಡ್ತೀವಿ. ಮಕ್ಕಳು ಬಲ್ಕ್ ಬಂದರೆ ಬಲ್ಕ್ ಡಿಸ್ಕೌಂಟ್ ಕೊಡ್ತೀವಿ.
ಡಿಸ್ಕೌಂಟ್ ಪಾಸ್ ಫುಲ್ ಫ್ರೀನಾ ಸರ್?
ಡಿಸ್ಕೌಂಟ್ 1+1 ಡಿಸ್ಕೌಂಟ್ ಕೊಡ್ತೀವಿ ಮಕ್ಕಳು ಬಂದರೆ.
ಸರ್, ನಿಮ್ಮ ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಇಂಪಾರ್ಟೆಂಟಾಗಿ ಏನು ವಿಶೇಷ ಸರ್?
ಏನು ವಿಶೇಷ ಅಂದರೆ ಇಲ್ಲಿ ಝೂ ಪಾರ್ಕ್ ಥರ ಮಾಡಿದೆ, ಮಿನಿ ಝೂ. ಎಲ್ಲ ಮಕ್ಕಳು ಆಡೋಕ್ಕೆ ಪಕ್ಷಿಗಳು ಎಲ್ಲ ಇದೆ. ಅದು ಬಿಟ್ಟರೆ ಮಕ್ಕಳು ಆಡೋಕ್ಕೆ ಅಮ್ಯೂಸ್ಮೆಂಟ್ ಇದೆ. ಇವಾಗ ನೀವು ದೊಡ್ಡ ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗ್ಬೇಕಾಗತ್ತೆ, ಅಷ್ಟು ದೂರ ಹೋಗೋ ಬದಲು ಇಲ್ಲೇ ಆಡ್ಬೋದು ಮಕ್ಕಳು. ಜೈಂಟ್ ವೀಲು, ಬ್ರೇಕ್ ಡ್ಯಾನ್ಸು, ಟೋರ ಟೋರ ಎಲ್ಲ ಇರುತ್ತೆ ಇಲ್ಲಿ.
ಎಷ್ಟು ದಿನ ಬರುತ್ತೆ ಸರ್ ಇದು?
2 ಮಂತ್ಸ್ವರೆಗೂ ಇದೆ.
ಸರ್, ಎಷ್ಟು ಥರ ಗೇಮ್ಸ್ ಇದೆ?
ಒಂದು 15 ಥರ ಗೇಮ್ಸ್ ಇದೆ ಮೇಡಮ್.
ಮಕ್ಕಳಿಗೆ?
ಮಕ್ಕಳಿಗೆ ಒಂದು 5-6 ಇದೆ, ದೊಡ್ಡವ್ರಿಗೆ ಒಂದು 5-6 ಇದೆ, ಎಲ್ಲ ಇದೆ, ಎಲ್ಲರಿಗೂ ಇದೆ. ದೊಡ್ಡವರಿಂದ ಮಕ್ಕಳವರೆಗೂ ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡ್ಬೋದು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ಬೋದು.
ಸರ್, ಒಂದು ಮನವಿ ಮಾಡಿ ಸರ್.
ಮನವಿ ಮಾಡಿ, ಕೋಲಾರ ಜನತೆ ಎಲ್ಲರೂ ಇಲ್ಲಿ ಬಂದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅದೊಂಚೂರು ಹೇಳ್ಬಿಡಿ ಸರ್.
ಕೋಲಾರ ಜನತೆಗೆ ಆಗಮಿಸಿ ದಯವಿಟ್ಟು ಸದುಪಯೋಗ ಪಡಿಸುವಂತೆ ಮನವಿ.
ಬೋಲ
ಹಾಂ,
ಸರ್, ನೀವು ಮಾತಾಡಿ ಸರ್.
ನಗರ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ.
ಎಲ್ಲ ನಿಮ್ಮ ಕೋಲಾರ ಜನತೆಗೋಸ್ಕರ ಎಲ್ಲ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಬಂದು ನೋಡಿ ಸಹಕರಿಸ್ಬೇಕು ನಮಗೆ. ಎಲ್ಲ ಮಕ್ಕಳಿಂದ ಫ್ಯಾಮ್ಲಿಯಿಂದ ಎಲ್ಲ ಬಂದು ನಮ್ಮಲ್ಲಿ ಸಹಕರಿಸ್ಬೇಕಂತ ನಿಮ್ಮ ಹತ್ರ ಕೇಳ್ಕೊಳ್ತೀವಿ.
ಕುಟುಂಬ ಸಮೇತ.
कोलार के सब आदमी लोग को सलाम अलैकुम। हेलो
हाँ,
बोलो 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 बोलो।
बोलो। कोलार के सब आदमी को मेरा तरफ से सलाम बोलता हूँ। आपके लिए मैं कोलार में एंटरटेनमेंट के लिए एग्जीबिशन लेकर आया हूँ रमज़ान के वास्ते। आप लोग सभी आके ईद इधर मना सकते हैं।
क्या क्या है यहाँ पर आइटम्स?
यहाँ पर बच्चों के खेलने के चीज़ें हैं और पूरे जानवर, घर में पालने के जानवर सब देख सकते हैं इधर आके, और बच्चों के साथ खेल सकते हैं, खा सकते हैं और पूरा परचेजिंग भी है, खरीदने के लिए दुकानें भी हैं।
हाँ,
ये सब आप आके एंटरटेनमेंट एक ही जगह पूरी एंटरटेनमेंट।
अंदर जाने के लिए कितना है सर टिकट?
अंदर आने के लिए 60 रुपये है।
हाँ हाँ, बच्चों को क्या तो हाफ टिकट है क्या?
बच्चों को 3 साल तक फ्री है, 3 साल के ऊपर टिकट है, 3 साल तक फ्री छोड़ते हैं, 3
हाँ हाँ,
तो
साल के ऊपर पूरा टिकट है। अब रमज़ान के लिए हमें प्रोग्राम बना के हैं, अब पूरे रज़ाएँ भी ना बच्चों को स्कूल से, उसके लिए बना के पूरे परिवार के साथ
परिवार के साथ आके सब देख सकते हैं। तो परिवार के साथ आप पूरे आको देख सकते हैं।
तो यहाँ का लोकेशन बोलो सर।
आके एंटरटेनमेंट कर।
एड्रेस बोल दो।
यहाँ पवन कॉलेज ग्राउंड के बाजू है ये।
Auto Nagar.
Service road, Tirupati Bangalore road, tomato मंडी के पीछे का तरफ।
Auto Nagar.
Auto Nagar, Auto Nagar.
ये भला गेम्स हैं सर बच्चों खेलने के लिए?
बच्चे के, बड़े के, सबके ही खेलने के वास्ते गेम।
हाँ ओके।
खाने पीने का आइटम है, पानी पूरी, वो गोभी पूरा हर एक आइटम में बच्चे।
पूरा। बाहर जाको जैसा मैसूर ज़ू में सभी एंटरटेनमेंट करती है, बाहर अम्यूजमेंट पार्क में एंटरटेनमेंट, वो पूरा एंटरटेनमेंट तुम्हारा गाँव में छवे ले लगे।
हाँ सर।
आराम से हैंच एंजॉय कर सकते हैं।
पूरे हमको सब पूरा क्लास वाले हमको पूरे हमको भी खेल सकते पूरे हमको भी पूरे भी खेल सकते हैं।
सब लोग आओ, आके देखो।
कम रेट में हमें तुमने पूरी फैसिलिटी दे।
एक बार सभी विजिट करो।
हाँ, सभी आपको हाँ।
सब भी आपको पूरा देख के अच्छा एंजॉय कर सकते हैं।
आपका नाम?
अंजुम खान मेरा।
शुक्रिया।
Okay sir.